ಆಹಾ, ನಿನ್ನೆ ಹವಾ ಕೇಳಿ ಏನ ಹೆದರ್ಕೊಂಡ ಬಂದಿದ್ನೇನ ಕೋಡಿ ಹಳ್ಳ್ಯಾಗ. ಹಂಗ ನಡೆದಿಲ್ಲ ಇವತ್ತ ಏಕೆ ಕಾಲೋನಿ ಒಳಗ. ಎಷ್ಟು ಸಪೋರ್ಟ್ ಮಾಡ್ತೀರಿ ಅಂದ್ರ ಕೇಳುವಂತ್ರಿ ಅಂತ ದೈವ ಭಜನಿ ಇನ್ ಮ್ಯಾಗ. ನಮ್ಮ ಸವಾಲಿ ಉತ್ತರ ಬರ್ಕೋರಿ ದುರ್ಗೇಶನ. ಹದ್ನಾಲ್ಕು. ಕುಮಾರಣ್ಣ ಯಾರ, ದುರ್ಗೇಶಣ್ಣ ಯಾರ ನನಗ ತಿಳಿವಲ್ದ. ನಾ ಅದಕ್ಕ ಆಗಲೇ ಏನ್ ಏನ್ ದುರ್ಗೇಶನ ದುರ್ಗೇಶಣ್ಣ ನಾನು ಹೊಸ್ತಾಗಿ ಬಂದನಿ, ಯಾರ್ಯಾರ ಹೆಸರು ನನಗ್ ಗೊತ್ತಿಲ್ಲ. ನನ್ನ ಕೂಟ ಫೋನ್ಯಾಗ ಮಾತಾಡ್ದವ್ರ ಹೆಸರು ಹೇಳಿಲ್ಲ. ನಾನೇ ರಾಜಪುರುಷ, ನಾನೇ ನಂದಿ ಹವಾ ಅನ್ನೋದು ಹುಚ್ಚು ಕಲ್ಪನಾ. ನಿನ್ನೆ ನಿನ್ನೆಗೆ ನಾಳೆ ನಾಳೆಗೆ ಕಡತಿ ಗ್ರಾಮದಾಗ ಕಾಳು ಬಿದ್ದಿಳೆ ಕೊಟ್ಟ. ಇಲ್ಲಿಯಾರ ಕೇಳಿ ಹೇಳ್ತಾನೆ, ಹಕ್ಕೈತ್ ನನಗೆ. ಇಲ್ಲಿಯಾರ ಕೇಳಿ ನಿಮಗ್ ಯಾರು ಹೇಳ್ಯಾರ ಅಂತ ಹೇಳಿ ಅದಕ್ಕೆ ಉತ್ತರ ಕೊಡ್ತೇನೆ ನಾನು. ನಿನ್ನೆ ಸುದ್ದಿ ಇಲ್ಲಿ ತೆಗಿಬಾರ್ದು ಕುಮಾರಣ್ಣ, ಯಾಕಂದ್ರೆ ಕುಣ್ಯಾಕ್ ಬರ್ಲಿಲ್ಲ ನೆಲ ಡೊಂಕನ್ಬಾರ್ದು. ಇಲ್ಲಿ ಏನ್ ನಡೆದೈತೆ ಅಷ್ಟ ಮಾತಾಡ್ಬೇಕ್ರಿ ಕುಮಾರಣ್ಣ. ನಿಮ್ಮನ್ ನೋಡಿದ್ರೆ ನೆನಪಕ್ಕ ನಮಗೆ ಎಚ್ ಡಿ ಕುಮಾರಣ್ಣ. ಏನ ಚಂದ ಹಾಡಿದ್ರೆ ಸಾಲ ಕೊಟ್ಟವನಕ್ಕಿಂತ ನಡಬರ್ಕ ಆದವನ ತಿಂಡಿ ಹೆಚ್ಚಾಗೈತಿ. ಆ ನಡಬರ್ಕ ಇದ್ದವನ ತಿಂಡಿ ಕೇಳಿದ್ರೆ ಚಂದ. ಇಲ್ಲಿ ಮಂದ್ಯಾಗ ತಿಂಡಿ ಪಂಡಿ ಮಾತಾಡಬಾರ್ದ್ರಿ ಅಣ್ಣ. ಇಲ್ಲಿ ತಾಯಂದ್ರ ಕುಂತಾರ, ಅತ್ತಂಗ್ಯಾರ ಕುಂತಾರ, ಬಹಳ ಧಾರ್ಮಿಕವಾಗಿ ಹಾಡ್ಬೇಕಾಗೈತಿ ಇಲ್ಲಿ. ಸಾಲ ಕೊಟ್ಟವನಕ್ಕಿಂತ ನಡುವಾದವನ ತಿಂಡಿ ಹೆಚ್ಚಾದ್ರ ಪುನೀತ್ ರಾಜ್ಕುಮಾರ ನನ್ನ ಪೂಜೆ ಮಾಡ ಅಂತ ಹೇಳ ಅವಂಗ ತಿಂಡಿ ಕೇಳ ಅವಂಗ. ಯಾಕಂದ್ರೆ ಏನ ಪುನೀತ್ ರಾಜ್ಕುಮಾರ್ ಅಣ್ಣರ ಬಲಗೈ ಕೊಟ್ಟಿದ್ದ ಎಡಗೈ ಗುರ್ತಿದ್ದಿದ್ದಲ್ಲ, ಎಡಗೈ ಕೊಟ್ಟಿದ್ದ ಬಲಗೈ ಗುರ್ತಿದ್ದಿಲ್ಲ. ಯಾರು ನಡಿ ಇಟ್ಕೊಂಡಿದ್ದಲ್ಲವ ಯಾರ ಪುನೀತ್ ರಾಜ್ಕುಮಾರ್ ಅಣ್ಣವ್ರ. ಹಂಗ ಸಾಲ ಕೊಡ್ಬೇಕು, ನಡಿ ಇಟ್ಕೊಂಡ್ರ ಮತ್ತ ಅವ್ರ ತಿಂಡಿ ಹೆಚ್ಚಾಗತ್ತೆ.
ಏ, ಇಷ್ಟು ಪಟ್ಟಿರ್ತಾರಲ್ಲಪ್ಪ, ಮತ್ತೆ ಯಾರ ಇಷ್ಟು ಪಟ್ಟಿರ್ತಾರಲ್ಲ.
ಅಂಬೇಡ್ಕರ್ ಅವರು ಸಂವಿಧಾನ ಬರಿಬೇಕಾದ್ರೆ ಖರ್ಚು ಹೆಚ್ಚಾಗೈತಿ, ಬುಕ್ಕಿನ ಸಮೇತ ಹೇಳ್ಬೇಕ ಸರ್. ಎಲ್ಲಾ ಬುಕ್ ಎಲ್ಲ ತರಕ್ ಆಗೋದು ಹಿಂಬಲ್ಲ. ಸಂವಿಧಾನ ಬರಬೇಕಾದ್ರ ಅಂಬೇಡ್ಕರ್ ಅವರು ಆರು ಪಾಯಿಂಟ್ ನಾಲ್ಕು ಮಿಲಿಯನ್ ಅಷ್ಟು ದುಡ್ಡು ಖರ್ಚಾಗೈತಿ. ಇದು ನಾ ಓದಿದಂತ ಮಾತ. ಎಲ್ಲ ಒಂದು ಬುಕ್ ಹಿಂದ್ ತರಕ್ ಆಗಂಗಿಲ್ಲ. ಇಲ್ಲಿ ಜನಪದ ಕೇಳುವಂತ ಜನ ಇಲ್ಲ. ಹಾಡಿದ್ರ ಬಾಳ ಅರ್ಥಗರ್ಭಿತವಾಗಿರ್ಬೇಕ್ರಿ ಅಣ್ಣ. ನೋಡ, ಇದು ನನಗಾದ ಅನುಭವ ಅಲ್ಲ. ಊರಿಗೊಬ್ಬ ಇಂಥವ್ ಇದ್ದ ಇರ್ತಾನಂತ ಹೇಳಿ ಒಂದು ಹಾಡು ಹೇಳ್ತಾನೆ, ಕೇಳ್ರಿ. ಇದನ್ನ ಹಾಡಿ.